ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ನಿಮ್ಮೊಂದು ಮಾತು ಯಾವ ಥರ ಇರ್ತದೆ, ಅಂದರೆ ನಿಮ್ಮೊಂದು ಕಮ್ಯುನಿಕೇಷನ್ ಸ್ಕಿಲ್ ಯಾವ ಥರ ಇರ್ತದೆ ಅಂತ ಜಾತಕದಲ್ಲಿ ಕೂಡ ಚೆಕ್ ಮಾಡ್ಬೋದು. ನೀವು ಯಾರದೇ ಒಂದು ಜಾತಕದಲ್ಲಿ ಅವರ ಒಂದು ಮಾತಿನ ಶೈಲಿ, ಆ ಮಾತು ಮಾತಾಡುವಂಥ ಒಂದು ಶೈಲಿ, ಆ ಮಾತಿನ ಒಂದು ಇದು ಮತ್ತು ಸೌಂಡು, ಮತ್ತು ಆ ಮಾತಿನ ಒಂದು ಮಾತಾಡುವಂಥ ಒಂದು ಶೈಲಿಯೆಲ್ಲ ಯಾವ ಥರ ಇರ್ತದೆ ಅಂದರೆ ನೀವು ಜಾತಕದಲ್ಲಿ ಕ್ಲಿಯರಾಗಿ ಚೆಕ್ ಮಾಡ್ಬೋದು. ಸಾಮಾನ್ಯವಾಗಿ ಜಾತಕದಲ್ಲಿ ಮಾತಿನ ಬಗ್ಗೆ ನೋಡೋದಾದರೆ ಲಗ್ನದಿಂದ ಎರಡನೇ ಮನೆಯನ್ನು ನೋಡ್ತಾರೆ. ಉದಾಹರಣೆಗೆ ಇದು ಮೀನ ಲಗ್ನ ಅಂತ ತಿಳ್ಕೊಳ್ಳಿ. ಎಕ್ಸಾಂಪಲ್ಗೆ ಇದು ಮೀನ ಲಗ್ನ ಆದರೆ ಎರಡನೇ ಮನೆಯಲ್ಲಿ ಮಾತಿನ ಬಗ್ಗೆ ನೋಡ್ತಾರೆ. ಅಂದರೆ ಯಾವುದೇ ಒಂದು ಜಾತಕದ ಲಗ್ನದಿಂದ ಎರಡನೇ ಮನೆ, ಉದಾಹರಣೆಗೆ ಇದು ಲಗ್ನ ಆದರೆ ಇದು ಎರಡನೇ ಮನೆ, ಇದು ಲಗ್ನ ಆದರೆ ಇದು ಎರಡನೇ ಮನೆ. ನಾನಿಲ್ಲಿ ಎಕ್ಸಾಂಪಲ್ ಉದಾಹರಣೆಗಾಗಿ ಮೀನ ಲಗ್ನ ತಗೊಂಡು ತೊಗೊಂಡಿದ್ದೇನೆ. ಜಾತಕದಲ್ಲಿ ಯಾರದೇ ಒಂದು ಜಾತಕದಲ್ಲಿ ಎರಡನೇ ಮನೆ, ಲಗ್ನದಿಂದ ಎರಡನೇ ಮನೆಗೆ ನಾವು ಮನೆಯನ್ನು ನಾವು ಅವರು ಮಾತಾಡುವಂಥ ಒಂದು ಶೈಲಿ, ಕಮ್ಯುನಿಕೇಷನ್ ಸ್ಕಿಲ್ಲ ನೋಡ್ತೇವೆ. ಉದಾಹರಣೆಗೆ ಇವ ಇವತ್ತಿನ ಒಂದು ವಿಡಿಯೋದಲ್ಲಿ ಅಲ್ಲಿ ಎರಡನೇ ಮನೆಯಲ್ಲಿರುವಂಥ ಗ್ರಹಗಳ ಅನುಸಾರವಾಗಿ ನಿಮ್ಮ ಒಂದು ಮಾತು, ನಿಮ್ಮ ಒಂದು ನಿಮ್ಮೊಂದು ಕಮ್ಯುನಿಕೇಷನ್ ಸ್ಕಿಲ್ ಯಾವ ಥರ ಇರ್ತದಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಉದಾಹರಣೆಗೆ ಇದು ಮೀನದ ಲಗ್ನ ಅಂತ ತಿಳ್ಕೊಳ್ಳಿ. ಲಗ್ನ ಯಾವುದು ಯಾವುದು ಕೂಡ ಆಗ್ಬೋದು. ಅಂದರೆ ಲಗ್ನದಿಂದ ಎರಡನೇ ಮನೆ, ಇಲ್ಲಿ ಎರಡನೇ ಮನೆ ಮೇಷ ಆಗುತ್ತೆ. ಇಲ್ಲಿ ಒಂದು ವೇಳೆ ಏನಾದರೂ ಏನಾದರೂ ಒಂದು ವೇಳೆ ಇಲ್ಲಿ ಗುರು ಇದ್ದರೆ, ಎರಡನೇ ಮನೆಯಲ್ಲಿ ಗುರು ಇದ್ದರೆ ಅಥವಾ ಗುರು ದೃಷ್ಟಿ ಕೂಡ ಇಲ್ಲಿದ್ದರೆ ನಿಮ್ಮ ಮಾತು ತುಂಬ ತೂಕವಾಗಿರ್ತದೆ. ನೀವು ಮಾತಾಡುವಂಥ ಒಂದು ಶೈಲಿ ತುಂಬ ಒಂದು ತೂಕವಾಗಿ ನಿಧಾನವಾಗಿ ಮಾತಾಡ್ತೀರಿ. ಮತ್ತು ನಿಮ್ಮ ಮಾತಿನಲ್ಲಿ ಒಂಚೂರು ಧರ್ಮ ಧಾರ್ಮಿಕತೆ ಬಗ್ಗೆ ಜಾಸ್ತಿ ಇರ್ತದೆ. ಅಂದರೆ ಬೇರೆಯವರಿಗೆ ಸಲಹೆ ಕೊಡೋದು, ಆ ಥರ ಮಾಡಬಾರ್ದು, ಈ ಥರ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಆ ಥರ. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಇದು, ನಿಮ್ಮ ಒಂದು ಮಾತಿನಲ್ಲಿ ಒಂದು ಇದಿರ್ತದೆ, ತೂಕ ಇರ್ತದೆ. ಸುಮ್ಮ ಸುಮ್ಮನೆ ಒಟ್ಟಾರೆಯಾಗಿ ಮಾತಾಡಲ್ಲ, ಒಳ್ಳೆ ರೀತಿಯಾಗಿ ಮಾತಾಡ್ತೀರಿ. ನಿಮ್ಮ ಮಾತು ಕೂಡ ಬೇರೆಯವ್ರ ಮೇಲೆ ಪ್ರಭಾವ ಹೆಚ್ಚು ಬೀರ್ತದೆ. ಎರಡನೇ ಮನೆಯಲ್ಲಿ ಗುರು ಇದ್ದರೆ ನಿಮ್ಮ ಮಾತು ಬೇರೆಯವ್ರ ಮೇಲೆ ತುಂಬ ಒಂದು ಪರಿಣಾಮ ಬೀರ್ತದೆ. ಮತ್ತು ತುಂಬ ಒಂದು ಚೆನ್ನಾಗಿ ಮಾತಾಡ್ತೀರಿ. ನಿಮ್ಮ ಮಾತಿನಲ್ಲಿ ಒಟ್ಟಾರೆ ನಿಮ್ಮ ಮಾತು ಒಂದು ತುಂಬ ಚೆನ್ನಾಗಿ ಚೆನ್ನಾಗಿರ್ತದೆ ಕೇಳಲಿಕ್ಕೆ. ಅದೇ ಎರಡನೇ ಮನೇಲಿ ಏನಾದರೂ ಒಂದು ವೇಳೆ ಶನಿ ಇದ್ದರೆ, ಎರಡನೇ ಮನೆಯಲ್ಲಿ ಶನಿ ಇದ್ದರೆ ನಿಮ್ಮ ಮಾತು ತುಂಬ ರಫ್ ಆಗಿರ್ತದೆ. ಲಗ್ನದಿಂದ ಎರಡನೇ ಮನೆಯಲ್ಲಿ ಶನಿ ಇದ್ದರೆ ನಿಮ್ಮ ಮಾತು ತುಂಬ ಒಂದು ರಫ್ ಆಗಿರ್ತದೆ. ಮತ್ತು ಕೆಲವು ಬಾರಿ ಸುಳ್ಳು ಕೂಡ ಹೇಳ್ತೀರಿ ನೀವು. ಎರಡನೇ ಮನೆಯಲ್ಲಿ ಶನಿ ಇದ್ದರೆ ಸುಳ್ಳು ಹೇಳುವ ಸಂಭವ ಕೂಡ ಇದ್ದೇ ಇರ್ತದೆ. ಮತ್ತು ನೇರವಾಗಿ ಮುಖಕ್ಕೆ ಹೊಡೆದ ಹಾಗೆ ಮಾತಾಡ್ತೀರಿ ಎರಡನೇ ಮನೆಯಲ್ಲಿ ಶನಿ ಇದ್ದರೆ. ಅಂದರೆ ರಬಕ್ಕಂತ ಮಾತಾಡ ಮಾತಾಡ್ತಾರಲ್ಲ ಆ ಥರ. ಮತ್ತು ಮಾತಲ್ಲಿ ಮಾತಾಡುವಾಗ ಒಂಥರ ಟಾಂಗ್ ಕೊಟ್ಟು ಮಾತಾಡೋದು ಜಾಸ್ತಿ. ಎರಡನೇ ಮನೆಯಲ್ಲಿ ಶನಿ ಇದ್ದರೆ ನೀವು ಮಾತಾಡುವಾಗ ಒಂಥರ ಟಾಂಗ್ ಕೊಟ್ಟು ಮಾತಾಡೋದು, ಮತ್ತು ಸ್ವಲ್ಪ ಮಾತಿನಲ್ಲಿ ಸ್ವಲ್ಪ ವ್ಯಂಗ್ಯ ಇರ್ತದೆ ಎರಡನೇ ಮನೆಯಲ್ಲಿ ಶನಿ ಇದ್ದರೆ. ಮತ್ತು ಕೆಲವು ಬಾರಿ ಮಾತಾಡುವಾಗ ನ್ಯಾಯ ನೀತಿ ಬಗ್ಗೆ ಮಾತಾಡೋದು ಜಾಸ್ತಿ ಎರಡನೇ ಮನೆಯಲ್ಲಿ ಏನಾದರೂ ಶನಿ ಇದ್ದರೆ. ಎರಡನೇ ಮನೆಯಲ್ಲಿ ಏನಾದರೂ ಶುಕ್ರ ಏನಾದರೂ ಇದ್ದರೆ ಇಲ್ಲಿ ಎರಡನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಮಾತು ಒಂಥರ ತುಂಬ ಸೌಮ್ಯವಾಗಿರ್ತದೆ. ಎರಡನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಮಾತು ತುಂಬ ಮೃದು ಮತ್ತು ಬೇರೆಯವರಿಗೆ ನಿಮ್ಮ ಮಾತು ತುಂಬ ಅಟ್ರಾಕ್ಷನ್ ಆಗಿ ಕಾಣ್ತದೆ. ಎರಡನೇ ಮನೆಯಲ್ಲಿ ಶುಕ್ರ ಇದ್ದರೆ ನಿಮ್ಮ ಮಾತು ಬೇರೆಯವರಿಗೆ ತುಂಬ ಒಂದು ಅಟ್ರಾಕ್ಷನ್ ಆಗಿ, ಅಂದರೆ ನಿಮ್ಮ ಮಾತು ಕೇಳ್ತಾ ಇದ್ದರೆ ಕೇಳಲೇಬೇಕಂತ ಅನ್ಸೋದು, ಈ ಥರ ಎಲ್ಲ ಆಗ್ತದೆ ಎರಡನೇ ಮನೆಯಲ್ಲಿ ಶುಕ್ರ ಏನಾದರೂ ಇದ್ದರೆ. ಮತ್ತು ನಿಮ್ಮ ಮಾತು ಹಾಗೆ ತುಂಬ ನೈಸಾಗಿರ್ತದೆ, ನೀವು ರಫ್ ಆಗಿ ಮಾತಾಡಲ್ಲ, ತುಂಬ ಸ್ಮೂತಾಗಿ ನೈಸಾಗಿ ಕೇಳುಗರಿಗೆ ತುಂಬ ಇಂಪಾಗಿರ್ತದೆ ನಿಮ್ಮ ಒಂದು ನಿಮ್ಮ ಒಂದು ಧ್ವನಿ ಎರಡನೇ ಮನೆಯಲ್ಲಿ ಶುಕ್ರ ಇದ್ದರೆ. ಆಮೇಲೆ ಏನೋ ಏನಾದರೂ ಎರಡನೇ ಮನೆಯಲ್ಲಿ ಏನಾದರೂ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಎರಡನೇ ಮನೆಯಲ್ಲಿ ಜಾತಕದ ಎರಡನೇ ಮನೆಯಲ್ಲಿ ಏನಾದರೂ ಇದು ಕುಜ ಇದ್ದರೆ, ಅಂದರೆ ಕುಜ ಅಥವಾ ಮಂಗಳ ಇದ್ದರೆ ನಿಮ್ಮ ಮಾತು ತುಂಬ ರಫ್ ಆಗಿರ್ತದೆ. ಅಂದರೆ ನೀವು ಖಡಕ್ಕಾಗಿ ಮಾತಾಡ್ತೀರಿ, ಮತ್ತು ಯಾವುದೇ ಮಾತನ್ನು ರಫ್ ಆಗಿ ಮಾತಾಡ್ತೀರಿ, ಮತ್ತು ಬೇರೆಯವರಿಗೆ ಟಾಂಗ್ ಕೊಟ್ಟು ಮಾತಾಡೋದು ಜಾಸ್ತಿ, ಬೇ ಮಾತಾಡುವಾಗ ಬೇರೆಯವರಿಗೆ ಟಾಂಗ್ ಕೊಟ್ಟು ಮಾತಾಡೋದು, ಮತ್ತು ಬೇರೆಯವರಿಗೆ ನೋವಾಗುವ ರೀತಿ ಮಾತಾಡ್ತೀರಿ ಎರಡನೇ ಮನೆಯಲ್ಲಿ ಕುಜ ಇದ್ದರೆ. ಮತ್ತು ಮಾತಲ್ಲಿ ಕೂಡ ಒಂಥರ ಜಗಳ ಮಾಡುವಂಥ ಪ್ರವೃತ್ತಿ, ಮಾತಾಡ್ತಾ ಮಾತಾಡ್ತಾ ಜಗಳ ಮಾಡುವಂಥ ಪ್ರವೃತ್ತಿ ಕೂಡ ಇರ್ತದೆ ಅದು ಎರಡನೇ ಮನೆಯಲ್ಲಿ ಕುಜ ಇದ್ದರೆ, ಅಂದರೆ ಮಂಗಳ ಇದ್ದರೆ. ನೆಕ್ಸ್ಟ್ ಎರಡನೇ ಮನೇಲಿ ಏನಾದರೂ ನೆಕ್ಸ್ಟ್ ಯಾವುದು ರವಿ ಇದ್ದರೆ ನಿಮ್ಮ ಮಾತಿನಲ್ಲಿ ಒಂಥರ ಅಧಿಕಾರ ನಾವು ಅಧಿಕಾರವಾಣಿ ಇರ್ತದೆ. ಲಗ್ನದಿಂದ ಎರಡನೇ ಮನೆಯಲ್ಲಿ ಏನಾದರೂ ರವಿ ಇದ್ದರೆ ನಿಮ್ಮ ಮಾತಿನಲ್ಲಿ ಒಂಥರ ಅಧಿಕಾರವಾಣಿ, ಬೇರೆಯವರಿಗೆ ಒಂಥರ ಈ ಥರ ಮಾಡು ಈ ಥರ ಮಾಡು ಅಂತ ಜಬಸ್ ಜಬರ್ದಸ್ತಾಗಿ ಹೇಳ್ತಾರಲ್ಲ, ನೀನು ಈ ಥರ ಮಾಡಲೇಬೇಕು ಮಾಡಲೇಬೇಕು ಅಂತ ಹೇಳ್ತಾರಲ್ಲ ನೋಡಿ, ಆ ಥರದವರ ಕುಂಡಲಲ್ಲಿ ಎರಡನೇ ಮನೆಯಲ್ಲಿ ರವಿ ಇರ್ತದೆ. ಮತ್ತು ಇವ್ರ ಮಾತಲ್ಲಿ ಹೆಚ್ಚಾಗಿ ರಾಜಕೀಯ ವಿಷಯದಲ್ಲಿ ವಿಷಯಗಳ ಬಗ್ಗೆ ಮತ್ತು ಸ್ವಲ್ಪ ಉನ್ನತ ವಿಷಯಗಳ ಬಗ್ಗೆ ಮಾತ್ರ ಇರ್ತದೆ. ಅಂದರೆ ಇವ್ರು ಮಾತಾಡುವಾಗ ಒಂದು ಸ್ಟೇಟಸ್ ಇರ್ತದೆ ಎರಡನೇ ಮನೆಯಲ್ಲಿ ರವಿ ಇದ್ದರೆ. ಮತ್ತು ಇವರು ಮಾತಿಗೆ ಜನರು ಬೇಗ ಆಕರ್ಷಿತರಾಗ್ತಾರೆ. ಇದು ಕುಜ ಇದ್ದರೂ ಕೂಡ ಹಾಗೆ, ಮತ್ತು ಈ ರವಿ ಇದ್ದರೂ ಕೂಡ ಹಾಗೆ. ಎರಡನೇ ಮನೇಲಿ ರವಿ ಇದ್ದರೆ ಇವ್ರ ಮಾತಿಗೆ ಜನ ಬೇಗ ಪ್ರಭಾವಿತರಾಗ್ತಾರೆ ಎರಡನೇ ಮನೇಲಿ ಏನಾದರೂ ರವಿ ಇದ್ದರೆ. ಆಮೇಲೆ ಲಗ್ನದ ಎರಡನೇ ಮನೇಲಿ ಏನಾದರೂ ಬುಧ ಇದ್ದರೆ ನಿಮ್ಮದೊಂದು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ನೀವು ಮಾತಲ್ಲೇ ಒಂದು ಮರಳು ಮಾಡುವಂಥ ಒಂದು ಸಾಮರ್ಥ್ಯ ಹೊಂದಿರ್ತೀರಿ. ನಿಮ್ಮ ಮಾತಿಗೆ ಜನರು ಬೇಗ ಆಕರ್ಷಣೆ ಆಗ್ತಾರೆ. ನೀವು ಇದು ಎರಡನೇ ಮನೇಲಿ ಬುಧ ಇದ್ದರೆ ಇದು ನಿಮಗೆ ಮೀಡಿಯಾದಲ್ಲಿ ಮತ್ತು ಈ ಮಾರ್ಕೆಟಿಂಗ್ ಫೀಲ್ಡಲ್ಲೆಲ್ಲ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಮಾತಲ್ಲೇ ಜನರನ್ನು ಮರಳು ಮಾಡುವಂಥ ಒಂದು ಸಾಮರ್ಥ್ಯ ಇರ್ತದೆ ನಿಮಗೆ. ಮಾತಲ್ಲೇ ಒಂದು ಆ ಥರ ಒಂದು ತುಂಬ ತುಂಬ ಒಂದು ಚೆನ್ನಾಗಿ ಒಂದು ನಿಮಗೆ ಒಂದು ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ ಎರಡನೇ ಮನೇಲಿ ಏನಾದರೂ ಬುಧ ಇದ್ದರೆ. ಎರಡನೇ ಮನೇಲಿ ಏನಾದರೂ ಚಂದ್ರ ಇದ್ದರೆ ನೀವು ತುಂಬ ಒಂದು ಇಮ್ಯಾಜಿನ್ ಆಗಿ ಮಾತಾಡ್ತೀರಿ. ಮಾತಾಡುವಾಗ ತುಂಬ ಇಮ್ಯಾಜಿನೇಷನ್ ಮಾಡ್ಕೊಂಡು ಮಾತಾಡೋದು, ಮಾತಾಡುವಾಗ ಮಾತಾಡುವಾಗ ಒಂಥರ ಈ ತುಂಬ ಸ್ಮೂತಾಗಿ ಕೂಲಾಗಿ ಮಾತಾಡ್ತೀರಿ. ಮತ್ತು ಮಾತಾಡುವಾಗ ಸ್ವಲ್ಪ ಫ್ಯಾಮಿಲಿ ಬಗ್ಗೆ ಮತ್ತು ತಾಯಿ ಬಗ್ಗೆ ಎಲ್ಲ ಮಾತಾಡೋದು ಜಾಸ್ತಿ ಎರಡನೇ ಮನೆಯಲ್ಲಿ ಚಂದ್ರ ಇದ್ದರೆ.
ಆಮೇಲೆ ಲಗ್ನದಿಂದ ಎರಡನೇ ಮನೆಯಲ್ಲಿ, ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ಎರಡನೇ ಮನೆಯಲ್ಲಿ ಕೇತು ಏನಾದರೂ ಇದ್ದರೆ ನಿಮ್ಮ ಮಾತು ಒಂಥರ ತುಂಬ ಒಂದು ರಫ್ ಆಗಿರ್ತದೆ, ಮತ್ತು ಬೇರೆಯವ್ರಿಗೆ ಒಂಥರ ನೋವು ಥರ ನೋವು ಮಾಡೋ ರೀತಿ ಮಾತಾಡ್ತೀರಿ ಎರಡನೇ ಮನೇಲಿ ಕೇತು ಇದ್ದರೆ. ಆಮೇಲೆ ಎರಡನೇ ಮನೇಲಿ ಏನಾದರೂ ಕೇತು ಇದ್ದರೆ ನೀವು ವ್ಯಂಗ್ಯ ಮಾಡೋದು ಜಾಸ್ತಿ ಮಾತಾಡುವಾಗ, ಬೇರೆಯವ್ರ ಬಗ್ಗೆ ಒಂಥರ ವ್ಯಂಗ್ಯ ಮಾಡಿ ಮಾತಾಡೋದು, ಬೇರೆಯವರಿಗೆ ನೋವಾಗುವ ಮಾತ್ರ ಮಾತಾಡೋದು ಜಾಸ್ತಿ. ಎರಡನೇ ಮನೇಲಿ ಏನಾದರೂ ರಾಹು ಇದ್ದರೆ ನೀವು ಮಾತಾಡುವಾಗ ನಿಮ್ಮದು ಬಾಯಿಯ ಚಲನೆ ತುಂಬ ತುಂಬ ನಿಮ್ಮದು ಮಾತಾಡುವಾಗ ನಿಮ್ಮದು ಬಾಯಿ ಇದು ಮಾತಾಡುವಾಗ ನಿಮ್ಮ ಬಾಯಿ ಇದೆಯಲ್ಲ, ಅದರ ಮೂಮೆಂಟ್ ಚೆನ್ನಾಗಿ ಗೊತ್ತಾಗ್ತದೆ. ಯಾಕಂದರೆ ಬಾಯಿದು ನರ ಇದೆಯಲ್ಲ, ಮೇಲೆ ಕೆಳಗೆ ಹೋಗೋದು ಎಲ್ಲ ಗೊತ್ತಾಗ್ತದೆ ರಾಹು ಇದ್ದರೆ. ಮತ್ತು ಸುಳ್ಳು ಹೇಳೋದು ಜಾಸ್ತಿ ಎರಡನೇ ಮನೇಲಿ ರಾಹು ಇದ್ದರೆ ಪಕ್ಕಾ ಸುಳ್ಳು ಹೇಳ್ತಾರೆ ಅವರು, ಏನೇನೋ ಕಲ್ಪನೆ ಮಾಡ್ಕೊಂಡು ಹೇಳೋದು ಜಾಸ್ತಿ ಎರಡನೇ ಮನೇಲಿ ರಾಹು ಇದ್ದರೆ. ಇದು ಜಾತಕದಲ್ಲಿ ನಿಮ್ಮ ಮಾತಿನ ಬಗ್ಗೆ ಇರುವಂಥ ವಿಡಿಯೋ.